ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ವಿಶಾಲ್ mart ಹತ್ರ ಹೋಗಿದ್ದೆ. ಸ್ವಲ್ಪ ಮಕ್ಕಳಿಗೆ ಬಟ್ಟೆಗಳನ್ನೆಲ್ಲ ಪರ್ಚೇಸ್ ಮಾಡೋದಿತ್ತು. ನಾವು ಕೆಂಗೇರಿ ಶಿರ್ಕೆ ಹತ್ರ ಇದೆಯಲ್ಲ ವಿಶಾಲ್ ಮಾರ್ಟು, ಯೂಶ್ವಲಿ ಅಲ್ಲೇ ಹೋಗೋದು, ನಮಗೆ ಕಲೆಕ್ಷನ್ಸ್ ಎಲ್ಲ ಅಲ್ಲೇ ಸಿಗೋದು. ಬಟ್ ಈ ಸಲ ಕಲೆಕ್ಷನ್ಸ್ ಇತ್ತು, ಬಟ್ ನನ್ನ ಮಗನಿಗೆ ಸ್ವೆಟರ್ ಟೈಪ್ ಬೇಕಾಗಿತ್ತು, ದಟ್ ಯೂನಿಫಾರ್ಮ್ಗೆಲ್ಲ ಹಾಕ್ಕೊಂಡು ಹೋಗೋಕ್ಕೆ. ಬಟ್ ಆ ಥರ ಸಿಗಲಿಲ್ಲ. ಇರೋ ಕಲೆಕ್ಷನ್ಸ್ನ ನೋಡಿಕೊಂಡು ಬಂದ್ವಿ, ತೊಗೊಂಡಿಲ್ಲ ಯಾವುದೊಂದು. ಸೊ ಇವಾಗ ಯಾವುದು ಫಂಕ್ಷನ್ಸ್ ಏನೂ ಇಲ್ದಿರೋದ್ರಿಂದ ತೊಗೊಂಡಿಲ್ಲ. ಬಟ್ ಆಫರ್ಸ್ ಅಂತೂ ತುಂಬ ಚೆನ್ನಾಗಿದೆ. ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಕೆಂಗೇರಿ ಹತ್ರ ಶಿರ್ಕೆ ಇದೆಯಲ್ಲ ಅಲ್ಲಿ. ಸೊ ಅದಾದಮೇಲೆ ಅಲ್ಲಿಂದ ಬಂದು ಮನೇಲಿ ಇವತ್ತು ನಾನು ಪ್ರೋಟೀನ್ ರಿಚ್ ಮತ್ತು ಫೈಬರ್ ರಿಚ್ ಇರುವಂಥದ್ದು ಒಂದು ದೋಸೆ ಮಾಡ್ಕೊಂಡಿದ್ದೆ. ದಟ್ ಇದು ಬಂದ್ಬಿಟ್ಟು ಅಕ್ಕಿ, ರಾಗಿ, ಹೆಸರು ಕಾಳು, ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ನೀವು ಕಡಲೆಕಾಳು, ಅದರಲ್ಲೂ ಪ್ರೋಟೀನ್ ಜಾಸ್ತಿ ಇರುತ್ತೆ. ಕಡಲೆಕಾಳು ಮತ್ತು ಚೆನ್ನ ಕಾಬೂಲ್ ಕಡಲೆ ಇದೆಲ್ಲನೂ ನೀವು ತೊಗೊಳ್ಬೋದು. ಬಟ್ ನಾನು ಇಷ್ಟರಲ್ಲಿ ಮಾಡ್ತಾಯಿದ್ದೀನಿ. ಕಡಲೆಕಾಳು, ಕಾಬೂಲ್ ಕಡಲೆ ಯಾವುದೂ ಇರಲಿಲ್ಲ. ಸೊ ಇದರಲ್ಲೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದರಲ್ಲಿ ತುಂಬ ಪ್ರೋಟೀನ್ ರಿಚ್ ಇದೆ. ಮಕ್ಕಳಿಗೆ ನೀವು ಹಿಂಗೇನಾದರೂ ಪ್ರೋಟೀನ್ ಮತ್ತು ವಿಟಮಿನ್ ಕಂಟೆಂಟ್ ಎಲ್ಲ ಕಮ್ಮಿ ಇತ್ತು ಅಂದರೆ ನೀವು ಕೂಡ ತೊಗೊಳ್ಬೋದು. ತುಂಬ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇದನ್ನು ಆದಷ್ಟು ನುಣ್ಣಗೆ ನೀವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ನುಣ್ಣಗೆ ತರ್ತರಿಯೇ ಇರಬಾರ್ದು. ಆವಾಗ ನಿಮಗೆ ಪೇಪರ್ ದೋಸೆ ಬರುತ್ತೆ ಗೊತ್ತಾ? ಕ್ರಿಸ್ಪಿ ದೋಸೆ ಬೇಕಾದರೂ ನೀವು ಆ ಥರನೂ ಮಾಡ್ಕೋಬೋದು. ಪೇಪರ್ ದೋಸೆ ಅಂದರೆ ಪೇಪರ್ ದೋಸೆನೂ ಮಾಡ್ಕೊಳ್ಬೋದು. ಅದಾದಮೇಲೆ ಇದಕ್ಕೆ ಸ್ವಲ್ಪ ರಾತ್ರಿದು ಓವರ್ ನೈಟ್ ರೈಸ್ ಇತ್ತು, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ವೇಸ್ಟ್ ಎಂತಕ್ಕೆ ಮಾಡೋದು ಅಂತ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಅದು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಇಲ್ಲ. ನಾನು ಮುಂಚೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ ರೊಟ್ಟಿದು, ಅದು ಹೇಳ್ತೀನಿ ಏನು ರಿಲೇಟೆಡ್ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಮೂಲಂಗಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಮೂಲಂಗಿ, ಕ್ಯಾರೆಟು ಮತ್ತು ಬೀಟ್ರೋಟು. ಇದು ಜಸ್ಟ್ ಮೂಲಂಗಿಲೇ ಮಾಡ್ಕೊಳ್ಬೋದು, ಕ್ಯಾರೆಟು ಬೀಟ್ರೋಟ್ ಅವಶ್ಯಕತೆ ಇಲ್ಲ. ಗೆಡ್ಡೆಕೋಸಿದ್ರೆ ಗೆಡ್ಡೆಕೋಸನ್ನ ಆ್ಯಡ್ ಮಾಡ್ಕೋಬೋದು ಮೂಲಂಗಿ ಜೊತೆ. ಸೊ ಆ ಮೂಲಂಗಿ ಕಮ್ಮಿ ಕ್ವಾಂಟಿಟಿ ಇರೋದ್ರಿಂದ, ಬೀಟ್ರೋಟು ಕ್ಯಾರೆಟು ಎರಡೂ ಸ್ವಲ್ಪನೇ ಮಿಕ್ಕಿರೋದ್ರಿಂದ, ಸೊ ಮೂರೂ ಹಾಕಿ ಇದು ಓನ್ ರೆಸಿಪಿ ಥರ ಮಾಡ್ಕೊಳ್ತಾ ಇರೋದು. ತುಂಬ ಚೆನ್ನಾಗಿತ್ತು, ಟ್ರೈ ಮಾಡಿ. ಆ ಮೂಲಂಗಿ ಯಾರು ತಿನ್ನಲ್ಲ ನೋಡಿ, ಅವ್ರಿಗೆ ಈ ಪಲ್ಯ ಒಂದು ಮಾಡಿಕೊಡಿ. ಅದು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಬೀಟ್ರೋಟ್ ಪಲ್ಯ ಕ್ಯಾರೆಟ್ ಪಲ್ಯನ ಮೀರಿಸೋ ಪಲ್ಯ ಇದು, ತುಂಬ ಚೆನ್ನಾಗಿರುತ್ತೆ. ಒನ್ಸ್ ಟ್ರೈ ಮಾಡಿ. ಇದಕ್ಕೆ ನಾನು ಯಾವ ಹೆಸರು ಇಟ್ಟಿಲ್ಲ, ನೀವು ಯಾವ್ದಾನ ಒಂದು ನೇಮ ಸಜೆಸ್ಟ್ ಮಾಡಿ. ಸೊ ಅದಾದ ನಂತರ ಇದನ್ನು ಮಾಡ್ಕೊಳ್ಳೋಕ್ಕೆ ನೀವು ಯಾವ ಥರ ಬೀಟ್ರೋಟ್ ಪಲ್ಯ, ಕ್ಯಾರೆಟ್ ಪಲ್ಯ ಎಲ್ಲ ಯಾವ ಥರ ಮಾಡ್ತೀರೋ ಸೇಮ್ ಅದೇ ಥರ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಏನೂ ಇಲ್ಲ. ಸಾಸಿವೆ, ಜೀರಿಗೆ, ಅದಾದ ನಂತರ ಕಡಲೆಬೇಳೆ, ಅದಾದ ನಂತರ ಈರುಳ್ಳಿ, ಅದಾದ ನಂತರ ಕರಿಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಒಬ್ಬೊಬ್ಬರು ಯೂಸ್ ಮಾಡಲ್ಲ. ನಾನು ಮ್ಯಾಂಡಟ್ರಿ ಎಲ್ಲ ಫುಡ್ಡಲ್ಲೂ ಕರ್ಬೇವಿನ ಸೊಪ್ಪು ಯೂಸ್ ಮಾಡೋದ್ರಿಂದ ಅದನ್ನಂತೂ ಸ್ಕಿಪ್ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಅದರಲ್ಲಿ ಏನೇನು ಸತ್ವ ಇದೆ ಅಂತ ಅಂದ್ಬಿಟ್ಟು ನಾನೆಲ್ಲ ವ್ಲಾಗಲ್ಲೂ ಹೇಳ್ತಾನೆ ಇರ್ತೀನಿ. ಅದಾದ ನಂತರ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಖಾರಕ್ಕೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು, ಬಟ್ ಮೇಜರಾಗಿ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ಸೊ ಇದು ಬಂದ್ಬಿಟ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲನೂ ಕ್ಲೀನಾಗಿ ಡೀಪ್ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಸೊ ಇದು ನಾನು ನಿಮಗೆ ಮುಂಚೆನೇ ಹೇಳ್ದಾಗೆ ನಾನು ಟೊಮೊಟೊ ಗೊಜ್ಜು ಜೊತೆ ಒಂದು ರೊಟ್ಟಿ ರೆಸಿಪಿ ಮಾಡಿ ಹಾಕಿದ್ದೆ. ಅದು ಶಾರ್ಟ್ ಮಾಡಿ ಹಾಕಿದಾಗ ತುಂಬ ವೈರಲ್ ಕೂಡ ಆಗಿತ್ತು. ನಾನು ಹಾಕಿ ಒಂದು ಹಾಫ್ ಆನ್ ಅವರ್ಗೆ ಅದು 1400-500ಗೆ ವ್ಯೂಸ್ ದಾಟ್ಬಿಟ್ಟಿತ್ತು ಅದು. ಸೊ ಅದು ರೊಟ್ಟಿ ರೆಸಿಪಿ ಸೇಮ್ ಇವಾಗ ನಾನು ಏನು ಕಾಳುಗಳ್ನ ತೊಗೊಂಡಿದ್ದೀನಲ್ವ, ಆ ಕಾಳನ್ನ ನೆನೆಸಿ, ಸಾರಿ, ಆ ಕಾಳನ್ನ ಕ್ಲೀನಾಗಿ ತೊಳೆದು ಒಣಗಿಸಿ ರುಬ್ಬಿ ನಾನು ಇಟ್ಕೊಂಡೆ, ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಿದ್ದು ಪೌಡರ್ ಅದು. ಸೊ ಪೌಡರ್ ಖಾಲಿಯಾಗಿತ್ತು. ಸೊ ಅದಕ್ಕೆ ನಾನು ಈ ಥರ ಅಂದರೆ ಪೌಡರ್ ಮಾಡಿ ಇಟ್ಕೊಂಡು ಮಾಡೋದಕ್ಕೂ ಅಲ್ಲೇ ನೆನೆಸಿ ಅಲ್ಲೇ ರುಬ್ಬಿ ಮಾಡೋದಕ್ಕೂ ತುಂಬ ಟೇಸ್ಟ್ ವೇರಿಯೇಷನ್ಸ್ ಇರುತ್ತೆ. ಅಲ್ಲೇ ನೆನೆಸಿ ರುಬ್ಬಿ ಮಾಡೋದ್ರಿಂದ ಟೇಸ್ಟ್ ಸೂಪರಾಗಿರುತ್ತೆ. ಪೌಡರ್ ಮಾಡಿಟ್ಕೊಂಡ್ರು ಏನು ಸ್ವಲ್ಪ ಟೇಸ್ಟ್ ಕಮ್ಮಿ ಅನಿಸುತ್ತೆ, ಬಟ್ ಅದಕ್ಕೆ ರವೆ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ವಿತೌಟ್ ರವೆ ನೀವು ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಬೀಟ್ರೋಟು, ಕ್ಯಾರೆಟು ಮತ್ತು ಮೂಲಂಗಿ ರ್ಯಾಡಿಶ ಏನದು ತುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಫ್ರೈ ಮಾಡೋಕ್ಕೆ ಹಾಕಿದ ತಕ್ಷಣವೇ ಉಪ್ಪು ಎಲ್ಲ ಹಾಕ್ಬಿಟ್ಟು ಮಾಡಬಾರ್ದು. ಅದು ಏನಾಗುತ್ತೆ, ಇಮ್ಮಿಡಿಯೇಟಾಗಿ ಡ್ರೈ ಆಗಿಬಿಡುತ್ತೆ. ನೀರೆಲ್ಲ ಒಂದು 2 ಸೆಕೆಂಡ್ಸಿಗೆ ನೀರು ಬಿಟ್ಕೊಂಡು ಇಮಿಡಿಯೇಟಾಗಿ ಡ್ರೈ ಆಗಿಬಿಡುತ್ತೆ. ಹಾಗೆ ಮಾಡೋದ್ರಿಂದ ಟೇಸ್ಟೇ ಬರೋಲ್ಲ ಪಲ್ಯ. ಸೊ ನಾನು ಎಲ್ಲ ವ್ಲಾಗಲ್ಲೂ ಹೇಳ್ದಾಗೆ ಚೆನ್ನಾಗಿ ಎಣ್ಣೆಲೇ ಫ್ರೈ ಆಗಬೇಕು ಪಲ್ಯ. ಅದಾದಮೇಲೆ ಇನ್ನೊಂದು 2-3 ಮಿನಿಟ್ಸ್ ಇಳಿಸ್ಕೋತೀವಿ. ಪಲ್ಯ ರೆಡಿಯಾಗಿದೆ ಆಲ್ಮೋಸ್ಟ್ ಅನ್ನೋ ಟೈಮಲ್ಲಿ ನೀವು ಉಪ್ಪು ಹಾಕ್ಕೊಳ್ಬೋದು. ನೋಡಿ, ನಾನು ಹಾಗೆ ಫುಲ್ಲೆಲ್ಲ ನೀರು ಬಿಟ್ಕೊಂಡಿತ್ತು. ಅದು ನೀರೆಲ್ಲ ಫುಲ್ ಡ್ರೈ ಆದಮೇಲೆ ಇನ್ನೇನು ಇಳಿಸ್ತೀನಿ ಅನ್ನೋ ಟೈಮಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೊಂಡಾದ ನಂತರ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಡ್ತೀನಿ. ಇದೆಲ್ಲನೂ ಚೆನ್ನಾಗಿ ಅಂದರೆ ಬೇಗ ನೀರು ಹಾಕ್ಬಿಟ್ಟು ಬೇಗ ಒಂದು ಸ್ವಲ್ಪ ಬೇಯಿಸ್ಬಿಟ್ಟು ಹಾಗೆ ಇಳಿಸಿದ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಒಂದು 7 ಮಿನಿಟ್ಸ್ 8 ಮಿನಿಟ್ಸ್ ಟೈಮ್ ತೊಗೊಳುತ್ತೆ. ಆ ಟೈಮ್ನ ನಾವು ಕ್ಲೀನಾಗಿ ಅಡುಗೆ ಕಡೆ ಕಾನ್ಸಂಟ್ರೇಟ್ ಮಾಡಿಕೊಟ್ರೆ ಅಡುಗೆನೂ ತುಂಬ ಚೆನ್ನಾಗಾಗುತ್ತೆ, ಬೇಗನೂ ಆಗುತ್ತೆ. ನನಗೆ ಈ ರೊಟ್ಟಿ ಮತ್ತು ಪಲ್ಯ ಮಾಡೋದಕ್ಕೆ ಮಾರ್ನಿಂಗ್ ಟೈಮ್ ತೊಗೊಂಡಿದ್ದು 20 ಮಿನಿಟ್ಸು. ನಾನು ರಾತ್ರಿಯೇ ಎಲ್ಲ ಬಿಡಿಸಿಟ್ಕೊಂಡ್ಬಿಟ್ಟಿದ್ದೆ, ತುರ್ದು ಏನೂ ಇಟ್ಕೊಂಡಿರಲಿಲ್ಲ. ಲೈಕ್ ಸಿಪ್ಪೆ ಎಲ್ಲ ಏನಿದೆ ಪೀಲೆಲ್ಲ ಓಪನ್ ಮಾಡಿ ಇಟ್ಟಿದ್ದೆ ನಾನು. ಬೆಳಗ್ಗೆದ್ದೆಲ್ಲ ತುರ್ದ್ಕೊಂಡು ನನಗೆ ದೋಸೆನೂ ರೆಡಿ ಮಾಡಿಕೊಂಡು ಹಂಗೆ ವ್ಲಾಗ್ಗೆ ವೀಡಿಯೋನೂ ಮಾಡಿಕೊಂಡು ನಾನು ಮಾಡ್ಕೊಂಡಿದ್ದು. 20-22 ಮಿನಿಟ್ಸಲ್ಲಿ ಫುಲ್ ಅಡುಗೆನೇ ಕಂಪ್ಲೀಟ್ ಆಗಿತ್ತು ನಂದು. ಅದಾದ ನಂತರ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ನಿಮಗೆ ಗೊತ್ತು, ನಾನು ಕಾಯಿ ತುರಿ ಇಲ್ದೇ ಏನೂ ಅಡುಗೆ ಮಾಡೋದಿಲ್ಲ. ನನ್ನ ಹಸ್ಬೆಂಡ್ಗೂ ತುಂಬ ಇಷ್ಟ ಕಾಯಿ ತುರಿ ಹಾಕಿದ್ರೆ. ಸೊ ಹಾಗಾಗಿ 4 ಸ್ಪೂನ್ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ಕೊಬ್ಬರಿನೂ ಹಾಕ್ಕೊಳ್ಬೋದು, ಓಕೆನಾ. ಮನೇಲಿ ಏನಿರುತ್ತೆ ಅದನ್ನೇ ಹಾಕ್ಕೊಳ್ಳಿ. ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ನಮಗಿಷ್ಟ ಅಂತ. ನಿಮಗೂ ಕಾಯಿ ಇರೋದು ಇಷ್ಟ ಅನಿಸಿದ್ರೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀವು 1 ಸ್ಪೂನ್ 1.5 ಸ್ಪೂನ್ ಈ ಥರ ಹಾಕ್ಕೊಳ್ಬೋದು, ಓಕೆನಾ. ಅದಷ್ಟು ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಅಂತಂದ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಕ್ಲೋಸ್ ಮಾಡಿ ಕೊತ್ತಂಬರಿ ಸೊಪ್ಪೆಲ್ಲ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಆ ಕೊತ್ತಂಬರಿ ಸೊಪ್ಪೆಲ್ಲ ನಾನು ಗಾರ್ನಿಷಿಂಗ್ ಹಾಕಿಬಿಟ್ಟು ಒಂದು 2 ಮಿನಿಟ್ಸ್ ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ. ಅದಾದ ನಂತರ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೂಲಂಗಿ ತಿನ್ನಲ್ಲ ಅನ್ನೋರಿಗೆ ಮಾಡಿಕೊಡಿ. ಮೂಲಂಗಿ ಜೊತೆ ಗೆಡ್ಡೆಕೋಸಿಗೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದು. ಮೂಲಂಗಿ ಗೆಡ್ಡೆಕೋಸು ಎರಡು ಹಾಕಿ ಮಾಡಿದ್ರೆ ಇದಕ್ಕಿಂತ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ನಿಮಗೆ ಬೇಕು ಅಂದರೆ ಅದನ್ನು ಬೇಕಾ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ವ್ಲಾಗ್ ಮಾಡಿ ಹಾಕಿ ಅಂತ. ಆ ಥರದ್ದು ರೆಸಿಪಿದು ನಾನು ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ? ಈಗ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದೊಂದು 5 to 6 minutes ಹಾಗೆ ಇಟ್ಟಿದ್ದೆ. ಲೈಕ್ ಪಲ್ಯ ಮಾಡೋಷ್ಟರಲ್ಲಿ ಅದನ್ನ ನೆನೆಸಿ ಹಾಗೆ ಇಟ್ಟಿದ್ದೆ. ಸೊ ಅದರಲ್ಲಿ ನಾನು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿ ಎಣ್ಣೆ ಹಾಕಿ ನಾನು ಫಸ್ಟೇ ತವಕ್ಕೆ ಚೆನ್ನಾಗಿ ಎಣ್ಣೆ ಹಾಕಿ ನಾನು ಉಜ್ಕೊಂಡು ಇಟ್ಕೊಂಡಿದ್ದೆ. ನೀವು ಹಾಗೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸಮ್ಟೈಮ್ಸ್ ದೋಸೆ ಆಗಿರ್ಬೋದು ರೊಟ್ಟಿ ಆಗಿರ್ಬೋದು ಎದ್ದೇಳೋ ಚಾನ್ಸಸ್ ಇರೋದಿಲ್ಲ. ನಾವು ಕೆಟ್ಟೋಗಿದೆ ಅಂತ ಅನ್ಕೋತೀವಿ, ಬಟ್ ನಾವು ಸೀಸ್ನಿಂಗ್ ಮಾಡಬೇಕು. ರೊಟ್ಟಿ ದೋಸೆ ಏನೇ ಮಾಡೋದಕ್ಕಿಂತ ಮುಂಚೆ ಹಂಚಿಗೆ ಸೀಸ್ನಿಂಗ್ ಮಾಡಿದ್ರೆ ಅದು ತಾಡಕೊಳ್ಳೋದು ಹಾಗೆಲ್ಲ ಏನು ಆಗೋದಿಲ್ಲ. ನಾನಿವಾಗ ಏನು ತೋರಿಸಿದ್ದೀನಲ್ವ, ಇದೇ ಮೆಷರ್ಮೆಂಟಲ್ಲಿ ಇದೇ ಕ್ವಾಂಟಿಟಿಯಲ್ಲಿ ನೀವು ಇಡ್ಲಿ ಕೂಡ ಮಾಡ್ಕೋಬೋದು. ಅಂದರೆ ಜಾಸ್ತಿ ತೆಳುಗೆ ಮಾಡ್ಕೋಬೇಡಿ. ನಾನು ಮಾಡಿರೋ ಕನ್ಸಿಸ್ಟೆಂಟಿ ಪ್ರಕಾರ ಇಡ್ಲಿ ಆದರೂ ಇಡ್ಲಿನೂ ಹಾಕ್ಕೊಳ್ಬೋದು, ದೋಸೆ ಆದರೂ ದೋಸೆನಾದರೂ ಹಾಕ್ಕೊಳ್ಬೋದು. ಎರಡು ಕೂಡ ನೀವು ಹಾಕ್ಕೊಳ್ಬೋದು. ನಾನು ಆ ಥರ ಕನ್ಸಿಸ್ಟೆಂಟಿ ಬ್ಯಾಟರಲ್ಲಿ ನಾನು ರೆಡಿ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳ್ತು, ಏನು ಅಂಟ್ಕೊಳ್ಳೋದು ಆ ಥರ ಎಲ್ಲ ಏನೂ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇದಕ್ಕೂ ಅದಕ್ಕೂ ಕಾಂಬಿನೇಷನ್ ಸಖತ್ತಾಗಿತ್ತು. ನನ್ನ ಹಸ್ಬೆಂಡ್ ಅಂತೂ ಚೂಸಿ ಆಗಿರೋದ್ರಿಂದ ಅವ್ರ ಫುಡ್ಡಲ್ಲಿ ತುಂಬ ರೇರು ಅವರು ತುಂಬ ಚೆನ್ನಾಗಿದೆ ಅಂತ ಹೇಳೋದು. ಇವತ್ತು ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೆ ತುಂಬ ಖುಷಿಯಾಯಿತು. ಮನೇಲಿ ಅಡುಗೆ ಮಾಡಿಕೊಂಡು ಇರ್ತೀವಿ, ನಮ್ಗೆ ಯಾರಾದ್ರು ಈ ಥರ ಕಾಂಪ್ಲಿಮೆಂಟ್ ಪಾಸ್ ಮಾಡಿದಾಗ ತುಂಬ ಖುಷಿ ಆಗುತ್ತಲ್ವ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.